ಎಲ್ರಿಗೂ ನಮಸ್ಕಾರ, welcome to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಡೇಟ್ ಬಂದ್ಬಿಟ್ಟು ಜೂನ್ 26. ನಿನ್ನೆ ತಾನೇ ಅಮಾವಾಸ್ಯೆ ಆಯಿತು. ಇವತ್ತಿಂದ ಆಷಾಢ ಅಫಿಷಿಯಲಿ ಶುರು. ಹಾಗೆಯೇ ಆಷಾಢದ ಮೊದಲನೇ 9 ವಾರ ಒಂದು ನವರಾತ್ರಿ ಅಂತ ಹೇಳ್ತಾರೆ. ಈ ನವರಾತ್ರಿಯಲ್ಲಿ ವಾರಾಹಿ ಅಮ್ಮನ ಒಂದು ವ್ರತ ಅನ್ನೋದನ್ನು ಮಾಡ್ತೀವಿ. ಸೊ ನಾನು ಈ ವರ್ಷ ಮೊದಲನೇ ಬಾರಿ, ಯಾಕೋ ನನಗೆ ಗೊತ್ತಿಲ್ಲ, ನನಗೆ ಮಾಡಬೇಕು ಅಂತ ಅನ್ನಿಸ್ತು. ರೀಸೆಂಟಾಗಿ ಅಂದರೆ ಒಂದು 7-8 ಮಂತ್ಸಿಂದ ನಾನು ವಾರಾಹಿ ಅಮ್ಮನ, ನನ್ನ ವಾಲ್ಪೇಪರಲ್ಲೂ ವಾರಾಹಿ ಅಮ್ಮ ಇದೆ, ಯಾಕೋ ಗೊತ್ತಿಲ್ಲ ನನಗೆ ಇಷ್ಟ ಆಯಿತು. ಹಾಗಾಗಿ ಅವಮ್ಮನ್ನೇ ವಾಲ್ಪೇಪರಲ್ಲಿ ಇಟ್ಕೊಂಡಿದ್ದೆ. ಆ್ಯಂಡ್ ಇಲ್ಲಿವರೆಗೂ ಯಾವುದೇ ದೇವಸ್ಥಾನಕ್ಕೆ ನಾನು ಹೋಗಿಲ್ಲ, ವಾರಾಹಿ ಅಮ್ಮನ ದೇವಸ್ಥಾನಕ್ಕೆ. ಇನ್ನು ಮೇಲೆ ಹೋಗಬೇಕು, ವ್ರತನ ಶುರು ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಆಸೆ. ಹಾಗಾಗಿ ಇವತ್ತು ಮೊದಲನೇ ದಿನದ ನವರಾತ್ರಿಯಲ್ಲಿ ವಾರಾಹಿ ಅಮ್ಮನ ಪೂಜೆನ ಮಾಡಿದೆ. ತುಂಬ ಚೆನ್ನಾಗಾಯಿತು. ಜಸ್ಟ್ ಒಂದು 20 ಮಿನಿಟ್ಸ್, ಏನು ಜಾಸ್ತಿ ಆಡಂಬರ ಎಲ್ಲ ಇಲ್ಲ, ಸಿಂಪಲಾಗಿ ಒಂದು ದೇವ್ರ ಫೋಟೋ ಇಟ್ಟು, ನೈವೇದ್ಯ ಇಟ್ಟು, ಆಮೇಲೆ ಇದರಲ್ಲಿ ದೀಪಗಳು 9 ವಾರ 9 ರೀತಿ ಹಚ್ತಾರಂತೆ. ನನಗೆ ಇದು ಏನಂತೆ ಸುವರ್ಣ ಗಡ್ಡೆಯಲ್ಲಿ ಹಚ್ಚಿದ್ರೆ ಒಳ್ಳೆಯದು, ಇಲ್ಲ ಮಣ್ಣಿನ ದೀಪದಲ್ಲಿ ಹಚ್ಬೋದು ಅಂತ ಹೇಳಿದ್ರು. ವ್ರತನ ಮಾಡಿದೆ, ತುಂಬ ಚೆನ್ನಾಗಿ ಅನಿಸ್ತು, ಒಂದು ಒಳ್ಳೆ ಪೀಸ್ ಇತ್ತು. ಸೊ ಈ 9 ದಿವಸನೂ ನಾನು ವ್ರತದಲ್ಲಿರೋದ್ರಿಂದ ಸ್ವಲ್ಪ ಆಚರಣೆ ಎಲ್ಲ ಮಾಡಬೇಕಾಗತ್ತೆ. ನಾನ್ ವೆಜ್ ತಿನ್ನಂಗಿಲ್ಲ. ಆಮೇಲೆ ನಾವು ಏನಂತಾರೆ ನಾರ್ಮಲ್ ವ್ರತ ಮಾಡೋ ಥರ ನಾನ್ ವೆಜ್ಜು ಮತ್ತು ಮುಟ್ಟು ಮೈಲಿಗೆ ಎಲ್ಲ ಇಲ್ಲ, ಜೊತೆಗೆ ಈ ಸಂಸಾರದ ಅದೆಲ್ಲ ಏನೂ ಇರೋದಿಲ್ಲ. ಆ ರೀತಿ ಯಾರ ಜೊತೆನೂ ಜಗಳ ಆಡ್ದಿದ್ದಂಗೆ ನೆಮ್ಮದಿಯಾಗಿ ಯಾವಾಗಲೂ ದೇವರ ಜಪ ಮಾಡಿಕೊಂಡು ಈ ರೀತಿ ಇರೋವಂಥದ್ದು. ಹಂಗನ್ಬಿಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡೋಕ್ಕಂತೂ ಆಗೋದಿಲ್ಲ. ನೆನೆಸ್ಕೊಂಡಾಗ ನೆನಪಾದಾಗೆಲ್ಲ ಅವಮ್ಮನ ನೆನೆಸ್ಕೊಳ್ತಾ ಒಂದು ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಅಂದ್ಕೊಂಡು ಈ ಒಂದು ಡೇ 1 ಆಫ್ ವಾರಾಹಿ ಅಮ್ಮನ ವ್ರತನ ಶುರು ಮಾಡಿದೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಬನ್ನಿ ಇವಾಗ ನೀವು ಹೋಗಿ ನೋಡ್ಕೊಂಡು ಬನ್ನಿ. ಹಾಗೇನೇ ಇವತ್ತು ಫಸ್ಟ್ ವಾರ ಆಗಿರೋದ್ರಿಂದ ಸ್ಯಾರಿ ಹಾಕ್ಕೊಂಡಿದ್ದೆ. ನನಗೆ ಟೈಮ್ ಬೇರೆ ಆಗೋಗಿತ್ತು ಉಟ್ಕೊಳ್ಳೋಕ್ಕೆ, ಹಾಗಾಗಿ ಹೆಂಗಂದ್ರೆ ಹೆಂಗೆ ಉಟ್ಕೊಂಡಿದ್ದೀನಿ. ಹಿಂದ್ಗಡೆ ಟ್ಯಾಗ್ ಕೂಡ ನಾನು ಟೈಮ್ ಮಾಡಿಲ್ಲ. ಸೊ ಈ ರೀತಿ ರೆಡಿಯಾಗಿ ಆ್ಯಂಡ್ ಬ್ಯಾಂಗಲ್ಸ್ ಹಾಕ್ಕೊಂಡು ಕುಂಕುಮ ಇಟ್ಕೊಂಡು ಫುಲ್ಲು ಟ್ರೆಡಿಷನ್ ಆಗಿ ರೆಡಿ ಆಗಿಬಿಟ್ಟಿದ್ದೀನಿ. ಸೊ ಪೂಜೆ ಹೇಗಾಯಿತು ಅಂತ ಹೋಗಿ ನೋಡ್ಕೊಂಬನ್ನಿ. ಮೊದಲೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು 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 ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಗೇನಾದರೂ ಈ ಡೀಟೇಲ್ಸ್ ಬೇಕು, ವಾರಾಹಿ ಅಮ್ಮ ವ್ರತ ಹೇಗೆ ಮಾಡೋದು, ಏನೆಲ್ಲ ಎತ್ತ ಕತೆ ಅನ್ನೋದು ನಿಮ್ಗೆ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಬರೋವಂಥ ವ್ಲಾಗ್ಸಲ್ಲಿ ಹೇಗೆ ಮಾಡೋದು ಏನು ಅಂತ ಕೂಡ ನಿಮ್ಮ ಜೊತೆ ತಿಳಿಸ್ಕೊಡ್ತೀನಿ. ಈ ವ್ರತ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಅಂತಂದರೆ ಶತ್ರು ವಿನಾಶ ಅಂತ ಏನು ಹೇಳ್ತೀವಿ ಅದು, ಆಮೇಲೆ ಹೆಲ್ತ್ ಇಶ್ಯೂಸು, ಆಮೇಲೆ ನಾವು ಏನು ಅಂದ್ಕೊಳ್ತೀವಿ ಅದು ಆಗತ್ತಂತೆ. ಯಾಕಂದರೆ ವಾರಾಹಿ ಅನ್ನೋದು ನೈಟಲ್ಲಿ ಮಾತ್ರ, ಅದು ಮೇಯ್ನ್ ದೇವಸ್ಥಾನ ಬಂದ್ಬಿಟ್ಟು ನಮಗೆ ಇದರಲ್ಲಿರೋದಂತೆ ಕಾಶಿಯಲ್ಲಿ. ಅದು ನೈಟ್ ಹೊತ್ತು ಮಾತ್ರ ಓಪನ್ ಮಾಡಿ ಪೂಜೆ ಮಾಡುವಂಥದ್ದು ವಾರಾಹಿ. ಸೊ ನೀವು ನೋಡಿರ್ತೀರಾ, ಇದರಲ್ಲೂ ಇದೆ ತಿರುಪತಿಯಲ್ಲಿ. ಫಸ್ಟು ವರಾಲ್ ದೇವರು ಅಂತ ಏನು ಹೇಳ್ತೀವಿ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಲ್ಯಾಂಗ್ವೇಜಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಕರೀತಾರೆ. ವರಾಲ್ ದೇವರು ಕೂಡ ಇದೆ. ಯಾರೇ ಆಗಿರಲಿ ತಿರುಪತಿ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ, ಮೇಲೆ ತಿಮ್ಮಪ್ಪನ ದರ್ಶನ ಮಾಡೋಕ್ಕೂ ಮುಂಚೆ ಫಸ್ಟು ವರಹಾಲ್ ದೇವರು ದರ್ಶನ ಮಾಡ್ಕೊಂಡು ಹೋದ್ಮೇಲೇ ನೀವು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕು. ಹಂಗೆ ಮಾಡಿದ್ರೇ ನಿಮ್ಮ ಒಂದು ದರ್ಶನಕ್ಕೆ ಪ್ರತಿಫಲ ಅನ್ನೋದು ಸಿಗೋದಂತೆ. ಡೈರೆಕ್ಟ್ ದರ್ಶನ ಮಾಡೋ ಹಾಗಿಲ್ಲ. ದೇವರೇ ಹೇಳಿರೋದಂತೆ ಆ ರೀತಿ. ಏನಂತಾರೆ, ವೆಂಕಟರಮಣ ಸ್ವಾಮಿ ಫಸ್ಟು ನನ್ನ ದರ್ಶನ ಮಾಡೋಕ್ಕೂ ಮುಂಚೆ ವರಹಾಲ್ ದೇವ್ರ ದರ್ಶನ ಮಾಡಿಕೊಂಡು ನನ್ನ ದರ್ಶನ ಮಾಡಿದ್ರೇ ಪ್ರಾಪ್ತಿ ಆಗೋದು ಅಂತ ಹೇಳಿದಾರಂತೆ. ಹಾಗಾಗಿ ನನಗೂ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಹೇಳಿದ್ದು ನಾನು ಕೇಳ್ಕೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಎಷ್ಟೊಂದು ಜನ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತಾ ಇರ್ತೀರ, ನೀವು ನೋಡಿದ್ರೆ ಏನೋ ಒಂಥರ ಜೋಶ್ ಅಂತೆಲ್ಲ. ಇವತ್ತು ನನಗೆ ಅಷ್ಟೊಂದು ಜೋಶು ಇಲ್ಲ ಮಾತಾಡೋಕ್ಕೆ, ಯಾಕಂದರೆ ಬೆಳಗ್ಗೆಯಿಂದ ಆಫೀಸ್ ವರ್ಕು ಬಂದಮೇಲೆ ಸಿಕ್ಕಾಪಟ್ಟೆ ಆರ್ಡರ್ಸ್ ಇತ್ತು ಇವತ್ತು. ಆರ್ಡರ್ಸ್ ಎಲ್ಲ ನೋಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡಿ ಇಷ್ಟೊತ್ತಾಯಿತು. I'm so sorry, ನನ್ನ ಬ್ಲೌಸ್ ಹಿಂಗೆ ಸೈಡಿಗೆ ಬಂದುಬಿಟ್ಟಿದೆ, ಲೂಸ್ ಆಗಿದೆ, ಮತ್ತು ಹಿಂದೆಗಡೆ ಟೈ ಮಾಡಿಲ್ಲ, ಟೈ ಮಾಡೋಕ್ಕೆ ಯಾರೂ ಇರಲಿಲ್ಲ. ನಮ್ಮ ಅತ್ತೆ ಯದುವೀರ್ನ ಕರ್ಕೊಂಡು ಕೆಳಗಡೆ ಹೋಗಿದ್ರು. ಸೊ ಹಾಗಾಗಿ ಹಂಗೆ ಹಾಕೊಂಡ್ಬಿಟ್ಟೆ. ಇವಾಗ ಸ್ಯಾರಿನ ಬಿಚ್ಚೋಣ. ಅದಕ್ಕೂ ಮುಂಚೆ ನಾನು ವ್ಲಾಗ್ನ ಇಂಟ್ರಡಕ್ಷನ್ ಕೊಡೋಣ ಅಂತ ಬಂದೆ. ಹೋಗಿ ನೋಡ್ಕೊಂಡು ಬನ್ನಿ ಹೇಗೆ ಪೂಜೆ ಆಯಿತು, ಏನು ಎತ್ತ ಕತೆ ಅಂತ. ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ಫ್ರೆಂಡ್ಸ್, ಏನಂದರೆ ನಾನು ಪ್ರತಿ ದಿವಸ ಇದು 9 ದಿವಸ ವ್ರತ ಮಾಡಿದೆ. ಪ್ರತಿ ದಿವಸನೂ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಆಗ್ತಾಯಿದ್ದೆ, ಡೇ 1, ಡೇ 2, ಡೇ 3 ಅಂತೆಲ್ಲ. ಆಗ ಮೋಸ್ಟ್ ಫ್ರೀಕ್ವೆಂಟ್ ಕ್ವಶನ್ ಬಂದಿದ್ದು ನನಗೆ, ಏನಕ್ಕೆ ಈ ವ್ರತ ಮಾಡ್ತಾ ಇದ್ದೀರಾ ಅಂತ ಎಲ್ಲ. ಸೊ ಈ ವ್ರತ ಏನೇ ನೀವು ವ್ರತ ಮಾಡಿದ್ರು ಅದರಿಂದ ಒಂದು ಚಿಕ್ಕ ಬೆನಿಫಿಟ್ ಅನ್ನೋದಿದ್ದೇ ಇರುತ್ತೆ, ಅದಕ್ಕೋಸ್ಕರನೇ ಮಾಡ್ತೀವಿ. ಇನ್ನೊಂದು ಪೀಸ್, ಈ ಪೂಜೆ ಎಲ್ಲ ಮನೇಲಿ ಮಾಡೋದ್ರಿಂದ ಅದೊಂದು ಪಾಸಿಟಿವ್ ವೈಬ್ಸ್ ಅನ್ನೋದಿರುತ್ತೆ ಮನೇಲಿ. ಹಾಗಾಗಿ ಸೊ ಮೊದಲನೇದಾಗಿ ವಾರಾಹಿಯಮ್ಮ ಬಂದು ಲಲಿತಾ ದೇವಿ ಇದ್ದಾರಲ್ಲ, ಅವರ ಸೈನ್ಯಾಧ್ಯಕ್ಷೆ ಅಂತೆ. ಈವಮ್ಮನ ಅಂದರೆ ವಾರಾಹಿ ಅಮ್ಮನ ಅಪ್ಪಣೆ ಇಲ್ದಿದ್ದಂಗೆ ಅಲ್ಲಿ ಏನೂ ನಡೀತಿರ್ಲಿಲ್ಲಂತೆ. ಒಂದು ಪ್ಲ್ಯಾನಿಂಗ್, ಎಕ್ಸಿಕ್ಯೂಷನ್, ಟ್ಯಾಕ್ಟಿಕ್ಸ್ ಪ್ರತಿಯೊಂದು ಪ್ಲ್ಯಾನ್ ಮಾಡ್ತಾ ಇದ್ದಿದ್ದು ಈ ವಾರಾಹಿ ಅಮ್ಮ ದೇವರೇ ಅಂತೆ. ಸೊ ಇವ್ರನ್ನ ಪೂಜೆ ಮಾಡೋದ್ರಿಂದ ನಮಗೆ ಭೂಮಿ ರಿಲೇಟೆಡ್ ಏನಾದರೂ ಇಶ್ಯೂಸು, ಕೋರ್ಟ್ ಕಚೇರಿ ಇಶ್ಯೂಸು ಅಥವಾ ಹೆಲ್ತ್ ಇಶ್ಯೂಸು, ಮತ್ತು ಈ ದೃಷ್ಟಿ ಆಗಿರತ್ತಲ್ವ. ಇವಾಗ ಈಗ ಫಾರ್ ಎಕ್ಸಾಂಪಲ್ ನಾನು ಇಷ್ಟೊಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಆಬ್ವಿಯಸ್ಲಿ ನನ್ನ ಮೇಲೆ ಆ ದೃಷ್ಟಿ ಅನ್ನೋದಿರುತ್ತೆ. ಆ ದೃಷ್ಟಿ ಬಂದಾಗ ನಂಗೆ ಸ್ವಲ್ಪ ಎನರ್ಜಿ ಅನ್ನೋದು ಡೌನ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇದರಿಂದ ನಮ್ಮ ಫ್ಯಾಮಿಲಿಗೆ ಒಳ್ಳೇದಾಗಲಿ ಅನ್ನೋ ಒಂದು ಇದರಿಂದ ನಾನು ಈ ಪೂಜೆನ ಮಾಡೋಣ ಅಂತ ನನಗನ್ನಿಸ್ತು ಪರ್ಸ್ನಲಿ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಸರಿ ಅಂತ ಮಾಡ್ತಾಯಿದ್ದೀನಿ. ಜಸ್ಟ್ ಏನಿಲ್ಲ, ಮನೆಯೆಲ್ಲ ಶುದ್ಧಿ ಮಾಡ್ಕೊಳ್ಳಿ ಮೊದಲಾಗಿ, ನೀವು ಶುದ್ಧಿಯಾಗಿ. ನಾನ್ ವೆಜ್ ಎಲ್ಲ ತಿನ್ನಂಗಿಲ್ಲ. ಸ್ವಲ್ಪ ನಾವು ವ್ರತ ಅಂತ ಮಾಡಿದಾಗ ಕೆಲವೊಂದು ಆಚರಣೆಗಳು ಮಾಡಬೇಕಾಗತ್ತೆ, ಕೆಲವೊಂದು ಮಾಡಬಾರ್ದು ಅಂತ ಇರುತ್ತೆ. ಸೊ ಅದೆಲ್ಲ ಮಾಡೋಂಗಿಲ್ಲ. ಇವಾಗ ಕಂಪ್ಲೀಟ್ ಫ್ಯಾಮಿಲಿ ಅದೆಲ್ಲ ಏನೂ ಇರೋದಿಲ್ಲ ರಿಲೇಟೆಡ್. ಸೊ ನಾವು ಸ್ವಲ್ಪ ವ್ರತ ಅಂದರೆ ಹೇಗೆ ಹೇಳೋದಿದು ನನಗೆ ಗೊತ್ತಾಗ್ತಿಲ್ಲ. ನೀವು ಯೂಟ್ಯೂಬಲ್ಲಿ ಕೆಲವೊಂದು ತುಂಬ ವೀಡಿಯೋಸ್ ಇದೆ, ಪುರೋಹಿತರು ಸಪ್ರೇಟಾಗಿ ಮಾಡಿದ್ದಾರೆ. ಸೊ ಅವ್ರು ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನನಗೆ ಕೆಲವೊಂದು ಹೇಳೋಕ್ಕೆ ಮುಜುಗರ ಆಗುತ್ತೆ, ಹಾಗಾಗಿ ಹೇಳ್ತಾಯಿಲ್ಲ ಅಷ್ಟೇ. ನೀವು ಹೋಗಿ ಫಾಲೋ ಮಾಡಿ ಆಯಿತಾ. ತೆಲುಗು ಅಲ್ಲಿ ನಾನು ನೋಡೋದು. ಸೊ ವಾರಾಹಿ ಅಮ್ಮ ವ್ರತ ಅಂತ ಹಾಕಿದ್ರೆ ನಿಮಗೆ ಬಂದ್ಬಿಡುತ್ತೆ, ಹೇಗೆ ಪಾಠನೆ ಮಾಡಬೇಕು, ಹೇಗೆ ಮಾಡಬೇಕು ಅಂತೆಲ್ಲ. ಸೊ ಹೋಗಿ ನೋಡಿ, ನೀವು ಕೂಡ ಮಾಡಿ. ನಿಮ್ಗೆ ಮಾಡಬೇಕು ಅನ್ಸಿದ್ರೆ ಮಾಡಿ ಅಷ್ಟೇ, ಬಲವಂತ ಎಲ್ಲ ಇಲ್ಲ. ಹಾಗಾಗಿ ಏನಿಲ್ಲ, ಜಸ್ಟು ಒಂದು ಪೀಠ ಹಾಕಿ ಅದ್ರ ಮೇಲೆ green cloth ಹಾಕಿಬಿಟ್ಟು ಅದ್ರ ಮೇಲೆ ಅರ್ಶಿನ ಕುಂಕುಮದಲ್ಲಿ ರಂಗೋಲೆ ಹಾಕಿ ದೇವ್ರ ಫೋಟೋ ಇಟ್ಟು ಸಿಂಪಲ್ಲಾಗಿ ದೇವರಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ಅಂತೆ. ಇದು ನನ್ನ ಕೈಯಾರೆಯಿಂದ ಪ್ರೀತಿಯಿಂದ ಅಮ್ಮನಿಗೆ ಕಟ್ಟಿರೋದು. ನನಗೆ ಕಟ್ಟೋಕ್ಕೆ ಬರೋದಿಲ್ಲ, ಬಟ್ ಯೂಟ್ಯೂಬಲ್ಲಿ ನೋಡ್ಕೊಂಡು ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿ ಹಿಂದಿನ ದಿವಸ ನೈಟು ಕಟ್ಟಿದ್ದೀನಿ. ಅದರಲ್ಲಿ ಇಷ್ಟು ಮಾತ್ರ ನೋಡಿ, ದೇವ್ರಿಗಾಗುವಷ್ಟು ಮಾತ್ರ ಚೆನ್ನಾಗಿ ಬಂದಿದೆ. ಇನ್ನು ಮಿಕ್ಕಿದೆಲ್ಲ ಕಟ್ ಮಾಡಿ ನಾನು ಇಷ್ಟು ಮಾತ್ರ ದೇವ್ರಿಗೆ ಹಾಕಿ, ಕನಕಾಂಬ್ರನೂ ಸ್ವಲ್ಪನೇ ಕಟ್ಟಕ್ಕೆ ಬಂತು ನನಗೆ. ಅದು ಕಟ್ಟಿ ದೇವ್ರಿಗೆ ಗಣೇಶ ಮುಂದೆಗಡೆ ಇಟ್ಟು, ಯಾವುದೇ ವ್ರತ ಮಾಡೋಕ್ಕೂ ಮುಂಚೆ ವಿಘ್ನ ವಿನಾಶಕ ಗಣೇಶನ ಪೂಜೆ ಮಾಡಬೇಕು. ಸೊ ಗಣೇಶನಿಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಆವಪ್ಪನಿಗೂ ಇದಿಟ್ಟು ನಾರ್ಮಲ್ ನಾವು ಪೂಜೆ ಮಾಡೋ ಥರ ಪೂಜೆ ಮಾಡಿ, ಲಲಿತಾ ಸಹಸ್ರನಾಮ ಆಗಲಿ ಅಥವಾ ವಾರಾಹಿ ಅಮ್ಮಂದೇ ನಾಮಗಳೆಲ್ಲ ಇದೆ. ಸೊ ಅದನ್ನು ನನಗೆ ಬರಲ್ಲ, ಯೂಟ್ಯೂಬಲ್ಲಿ ನಾನು ಫೋನಲ್ಲಿ ಇಟ್ಕೊಂಡು ನಾನು ಒಂದೊಂದೇ ಹೂವು ಸಮರ್ಪಣೆ ಮಾಡಿ ಪೂಜೆ ಮಾಡಿದ್ದೀನಿ. ಸೊ ಈ ವರ್ಷ ಈ ರೀತಿ ಪ್ರತಿಯೊಂದು ಪೂಜೆ ಮಾಡಿದಾಗೂ ಒಂದೊಂದು ದಿವಸದಲ್ಲೂ ನಾನು ಒಂದೊಂದು ಕಲ್ತಿದ್ದೀನಿ. ಆ ರೀತಿ ಹೂವನ್ನೆಲ್ಲ ಇಟ್ಟು ದೀಪ, ತುಪ್ಪದ ದೀಪ ಇಟ್ಟು, ಈ ಸುವರ್ಣಗಡ್ಡೆ ಅಂತ ಸಿಗುತ್ತೆ, ಯೂಶ್ವಲಿ ಅದನ್ನು ಕುಕ್ಕಿಂಗಿಗೆ ಯೂಸ್ ಮಾಡ್ತೀವಿ, ಪಲ್ಯ ಮಾಡೋದಕ್ಕೆಲ್ಲ, ಎಲಿಫೆಂಟ್ ಲಗ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಇದನ್ನು ಗಡ್ಡೆನ ತಂದು ದೀಪದ ರೀತಿಯಲ್ಲಿ ಕೊರೆದು, ಸೊ ಅದಕ್ಕೆ ಸ್ವಲ್ಪ ತುಪ್ಪನ ಹಾಕಿ ಬತ್ತಿನ ಎಲ್ಲ ಇಟ್ಟು ಪೂಜೆ ಮಾಡಿ, ನಾರ್ಮಲ್ ಪೂಜೆ ಮಾಡೋ ಥರ ಮಾಡೋದು. ನೈವೇದ್ಯಕ್ಕೆ ಎವ್ರಿಡೇ ಹಾಲು ಅಥವಾ ನೀರು, ಇಲ್ಲ ಅಂತಂದರೆ ತುಂಬ ಇಷ್ಟ ಆದಂಥದ್ದು ಬೆಲ್ಲದ ಪಾನಕ ಅಂತ ಹೇಳ್ತಾರೆ. ಸೊ ಬೆಲ್ಲದ ಪಾನಕ, ಅದಕ್ಕೆ ಸ್ವಲ್ಪ ಏಲಕ್ಕಿ, ಆಮೇಲೆ ವಾರಾಹಿ ಅಂದರೆ ಘಾಟ್ ಅಂತೆ, ಸ್ವಲ್ಪ ಏನಂತಾರೆ ಘಾಟ್ ದೇವರು ಅಂತಾರೆ. ಅದಕ್ಕೆ ಸ್ವಲ್ಪ ಪೆಪ್ಪರ್ನ ಪುಡಿ ಮಾಡಿ ಪೆಪ್ಪರ್ನ ಹಾಕಿ ದೀಪ ಅಂಟಿಸೋದ್ರಿಂದ, ಸಾರಿ ನೈವೇದ್ಯಕ್ಕಿತ್ತು ದೀಪದಲ್ಲೂ ಸ್ವಲ್ಪ ಪೆಪ್ಪರ್ನ ಹಾಕಿ ಅಂಟಿಸೋದ್ರಿಂದ ತುಂಬಾ ಪಾಸಿಟಿವ್ ಅಂತಾರೆ. ಆಮೇಲೆ ದೇವ್ರಿಗೆ ತುಂಬಾ ಇಷ್ಟ ಆದಂಥ ಫಲ ಬಂದು ಪೊಮೊಗ್ರೆನೇಟು ಜೊತೆಗೆ ಹಲ್ಸಿನಣ್ಣು ಅಂತಾರೆ. ಸೊ ನನಗೆ ಒಂದು ದಿವಸ ಮಾತ್ರ ಹಲ್ಸಿನಣ್ಣು ಸಿಕ್ತು, ಅದನ್ನ ಇಟ್ಟಿದ್ದೀನಿ. ಇನ್ನು ಮಿಕ್ಕಿದ ದಿವಸ ಎಲ್ಲ ಪಾನಕ ಮತ್ತು ಪೊಮೊಗ್ರಾನೆಟ್ನ ಇಟ್ಟು ಪೂಜೆ ಮಾಡಿದೆ. ಯದುವೀರ್ಗಂತೂ ಎಕ್ಸೈಟ್ಮೆಂಟು, ಯಾಕೆ ಇದು, ಏನು ಕಾಯಿ, ಯಾಕೆ ಹಿಂಗೆ ಓಪನ್ ಮಾಡಿದ್ಯಾ, ಏನು ಹಚ್ತಾ ಇದೆಯಾ ಅಂತೆಲ್ಲ ಕ್ವಶನ್ಸ್ ಕೇಳ್ತಾ ಇರ್ತಾನೆ. ಅವ್ನಿಗೆ ಆನ್ಸರ್ ಮಾಡ್ಕೊಂಡು ನಾನು ದೀಪ ಅಂಟ್ಸೋದೇ ಒಂದು ದೊಡ್ಡ ಕತೆ ಆಗೋಗುತ್ತೆ. ಆ್ಯಂಡ್ ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ದೀಪ ಹಚ್ಚಿ ಪೂಜೆ ಮಾಡುವಂಥದ್ದು. ಒಂದು ಧೂಪ ಜಾಸ್ತಿ ಹಾಕ್ಬೇಕಂತೆ ಇವಮ್ಮನಿಗೆ, ಎಷ್ಟು ಧೂಪ ಪ್ರಿಯಳು ಅಂತ ಹೇಳ್ತಾರಂತೆ. ಹಾಗಾಗಿ ನಾನು ಜಾಸ್ತಿ ಧೂಪ ಎಲ್ಲ ಹಾಕಿ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂದರೆ ಯೂಟ್ಯೂಬ್ಸಲ್ಲಿ ಸಿಗುತ್ತೆ. ನಾನು ವ್ರತ ಹೇಗೆ ಮಾಡೋದು ಏನು ಅಂತೆಲ್ಲ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿಲ್ಲ, ಜಸ್ಟ್ ಇಟ್ಟು ಪೂಜೆ ಮಾಡಿದ್ದೀನಿ ಅಷ್ಟೇ. ನೀವು ಅದರಲ್ಲಿ ಹೋದರೆ ಇನ್ ಡೀಟೇಲಾಗಿ ನಿಮಗೆ ಸಿಕ್ಬಿಡುತ್ತೆ. ಆದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಫಾಲೋ ಮಾಡುವಂಥವ್ರನ್ನ, ಸಾರಿ, ಫಾಲೋ ಮಾಡುವಂಥವ್ರನ್ನ ನಾನು ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ನೋಡ್ಬೋದು. ಬಟ್ ಅದು ತೆಲುಗುವಲ್ಲಿದೆ, ನಿಮ್ಮ ಕನ್ನಡದಲ್ಲಿ ಬೇಕು ಅಂದರೆ ಮೇ ಬಿ ಸರ್ಚ್ ಮಾಡಿ, ನಾನು ಸಿಕ್ಕರೆ ಲಿಂಕ್ ಕೊಡ್ತೀನಿ. ನಾನು ಬೆಳ್ಳಿ ದೀಪಕ್ಕೆ ಮಾತ್ರ ಎರಡು ನಾರ್ಮಲ್ ಏನಂತಾರೆ ಆಯಿಲ್ ಹಾಕ್ಬಿಟ್ಟು ಅಂಟಿಸಿದೆ. ಬರೀ ಇದು ಸುವರ್ಣಗಡ್ಡೆಗೆ ತುಪ್ಪದ ದೀಪನ ಹಚ್ಚೋಣ ಅಂತ. ಆಮೇಲೆ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಅನಿಸ್ತು ನಂಗೆ ಗೆಜ್ಜೆ ಬತ್ತಿ ಹಾಕೋದೇ ಮರ್ತೋಗಿದ್ದೀನಿ ಅಂತ. ಸರಿ ಓಕೆ, ಇವಾಗಲೇ ಹಾಕೋಣ ಅಂದ್ಬಿಟ್ಟು ಇವಾಗ ಹಾಕಿ ಪೂಜೆನ ಮಾಡ್ತಾಯಿದ್ದೀನಿ. ಇನ್ನು ರಾಕ್ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ನಿಮ್ಮೆಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಪ್ರತಿಯೊಬ್ಬರಿಗೂ ಕಷ್ಟ ಇದೆ. ನನ್ನ ಲಾಸ್ಟ್ ವೀಡಿಯೋ ಒಂದು ಈ ಥರ ಇನ್ಸಿಡೆಂಟ್ಸ್ ಆಯಿತು ವಾಸ್ತುದು, ನಾನು ಹೋಗಿದ್ದೆ ಅಂತೆಲ್ಲ ಹಾಕಿದಾಗ ತುಂಬ ಜನ ಕನೆಕ್ಟ್ ಆಗಿದ್ದೀರಾ. ಸ್ಪೆಷಲಿ ಯೂಟ್ಯೂಬರ್ ಸುಪ್ರಿಯಾ ಕೂಡ ಕಾಲ್ ಮಾಡಿ ಅವರು ತುಂಬ ಬೇಜಾರು ಮಾಡಿಕೊಂಡ್ರು. ಯಾಕೆ ಅಂತ ಗೊತ್ತಿಲ್ಲ, ಎಲ್ಲ ತಾಯಂದಿರು ಕನೆಕ್ಟ್ ಆಗ್ತೀವಿ. Because ಆ ತಾಯಿ ಅನ್ನೋ ಒಂದು ಪದಕ್ಕೇ ಆ ಒಂದು ಎಮೋಷನ್ ಬಾಂಡಿಂಗ್ ಕನೆಕ್ಷನ್ ಇದ್ದೇ ಇರುತ್ತೆ. ಹಾಗಾಗಿ ಆ್ಯಂಡ್ ಎಷ್ಟೊಂದು ಜನ ಕೇಳ್ತಾ ಇದ್ರಿ ವಾಸ್ತು ನಮ್ಮ ಹತ್ರ ಅಮೌಂಟ್ ಇಲ್ಲ, ನಾವು ಏನು ಮಾಡಬೇಕು, ಎತ್ತ ಮಾಡಬೇಕು ಅಂತ ಎಲ್ಲ. ಸೊ ನಾನು ಬರೋವಂಥ ವೀಡಿಯೋಸಲ್ಲಿ ಸಿಂಪಲ್ ಟಿಪ್ಸು ನಿಮ್ಮ ಜೊತೆ ಎಲ್ಲ ನಾನು ಶೇರ್ ಮಾಡ್ಕೊಳ್ತೀನಿ, ಪ್ರತಿಯೊಬ್ಬರು ಮನೇಲಿ ಮಾಡ್ಕೊಳ್ಬೇಕಾಗಿರೋವಂಥದ್ದು. ಅದು ಬಿಟ್ಟು ಡೀಟೇಲಾಗಿ ನಾನು ಬಂದು ನೋಡಿದಾಗೆ ಹೇಳೋಕ್ಕಾಗೋದು, ಇದೇ ಇಶ್ಯೂ ಇದೆ, ಇದನ್ನು ಚೇಂಜ್ ಮಾಡಬೇಕು, ಇದು ಮಾಡಬೇಕು, ಮಾಡಬಾರ್ದು ಅಂತ ಎಲ್ಲ. ಸುಮ್ಮನೆ ನೀವು ಹೇಳಿದ ತಕ್ಷಣ ನಾನು ಫೋನಲ್ಲೇ ಹೇಳೋದಕ್ಕೆ ಆಗೋದಿಲ್ಲ. ಬರಬೇಕು, ಡಿಗ್ರಿ ಚೆಕ್ ಮಾಡಬೇಕು, ಪೊಸಿಷನ್ಸ್ ಚೆಕ್ ಮಾಡಬೇಕು, ವೆಯ್ಟೇಜ್ ಚೆಕ್ ಮಾಡಬೇಕು. ಸೊ ಪ್ರತಿಯೊಂದು ಈ ಥರದ್ದಿರುತ್ತೆ. ಹಾಗಾಗಿ ಕೆಲವೊಂದು ಮೆಸೇಜ್ ಮಾಡಿಬಿಟ್ಟು ನಮ್ಮ ಈ ಅಗ್ನಿ ಮೂಲೆಯಲ್ಲಿ ಇದಿದೆ, ಇದಿರ್ಬೋದಾ ಅಂತೆಲ್ಲ ಕೇಳ್ತಾರೆ. ಇರ್ಬೋದಾ ಇರಬಾರ್ದಾ ಅಂತ ಹೇಳ್ತೀವಿ, ಬಟ್ ಅಲ್ಲಿ ವೆಯ್ಟೇಜ್ ಎಷ್ಟಿದೆ, ಅದ್ರಲ್ಲಿ ಡಿಗ್ರಿ ಎಷ್ಟು ಔಟ್ ಆಗಿದೆ, ಪ್ರತಿಯೊಂದು ನೋಡಬೇಕಾಗತ್ತಲ್ವ. ಹಾಗಾಗಿ ಹೇಳಿದೆ ಅಷ್ಟೇ. ಸೊ ನಿಮ್ಗೆ ಏನಾದ್ರು ಎಂಕ್ವೈರಿ ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ದಯವಿಟ್ಟು ಫೋನೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಮೆಸೇಜ್ ಮಾಡಿ, ನಾನು ನೋಡಿ ಹೇಳ್ತೀನಿ, ಓಕೆನಾ? ಆ್ಯಂಡ್ ಸ್ಲಾಟ್ಸ್ ಕೂಡ ನೀವು ಬುಕ್ ಮಾಡ್ಕೊಳ್ಬೋದು.
स्तूयमानात्मवैभवा भण्डासुरवधोद्युक्त शक्तिसेनासमन्विता सम्पत्करी समारूढ सिन्धुरव्रजसेविता।
ಅದಕ್ಕೆ ಹಾಕ್ಬಿಟ್ರೆ.
ದೇವ್ರ ಅಕ್ಷತೆ ಕಾಲು ಹಾಕ್ಬಿಡಿ.
ಓ, ನಾನು
ತಿಂತ.
ನಂಗಂಡು ನಂಗಂಡು.
ನೀನು ಬರಲ್ಲ, ನಾನೇ ಕುಡಿಸ್ಲಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ ವಾರಾಹಿ ಅಮ್ಮ ಎಲ್ರಿಗೂ ಪ್ರತಿಯೊಬ್ಬರಿಗೂ ಆರೋಗ್ಯ, ಐಶ್ವರ್ಯ, ಆನಂದ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋಲಿ ಸಿಗ್ತೀನಿ. Until then, take care, bye.